Right, so ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಸ್ವಲ್ಪ ಅಡ್ವಾನ್ಸ್ ಲೆವೆಲು ಇದೆ, ಬೇಸಿಕ್ ಲೆವೆಲು ಇದೆ. ಅಡ್ವಾನ್ಸ್ ಲೆವೆಲ್ ಆಮೇಲೆ ನೋಡೋಣ, ಬೇಸಿಕ್ ಲೆವೆಲ್ ಏನು ಅಂತ ನೋಡೋಣ. ಬೇಸಿಕ್ ಲೆವೆಲ್ ನಾವು ಇಷ್ಟು ದಿನ ನೀವೇನು ಕಲ್ತಿತ್ತು? Simple basic. ಈಗ ನೋಡಿ, ಫಸ್ಟ್ ನಾನು ಮೊದಲೇ ಹೇಳಿದ್ದೆ ನಿಮಗೆ ಸೆಂಟೆನ್ಸ್ ಪ್ಯಾಟರ್ನ್ ಅಂದರೆ ಸ್ಟ್ರಕ್ಚರು. ಸೆಂಟೆನ್ಸಲ್ಲಿ ನಾನು ಫಸ್ಟಿಗೆ ನಿಮಗೆ ಸಿಂಪಲ್ ಬೇಸಿಕ್ ಸೆಂಟೆನ್ಸ್ ಸ್ಟ್ರಕ್ಚರ್ ಹೇಳ್ಕೊಟ್ಟಿದ್ದೆ, ಎಸ್ ವಿ ಒ. ಇದನ್ನು ನೋಡಿದ್ರೆ ಸಾಕು, ಆಮೇಲೆ ನೋಡೋಣ ಅಂತ, right? So first simple basic structure ಯಾವುದು? Subject, verb, object. Okay, so ನಾವು ಸೆಂಟೆನ್ಸನ್ನು ನಮಗೆ ತುಂಬ ವಿಷಯಗಳು ಹೇಳಬೇಕಾದ್ರೆ ಅದನ್ನು ಸೆಂಟೆನ್ಸಲ್ಲಿ ವರ್ಡ್ ಆರ್ಡರ್ ಏನಿದೆ, ಅಂದರೆ ಪದಗಳನ್ನು ಜೋಡಿಸೋದು ಏನಿದೆ, ಅದು ಸರಿಯಾದ ರೂಪದಲ್ಲಿ, ಸರಿಯಾದ ಕ್ರಮದಲ್ಲಿ ಬರಬೇಕು, ಕ್ರಮಬದ್ಧವಾಗಿ ಬರಬೇಕು ಅದು. ಆವಾಗಲೇ ನಮಗೆ ಸರಿಯಾದ ಮೀನಿಂಗ್ ಕೊಡುತ್ತೆ ಸೆಂಟೆನ್ಸ್. ಈಗ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋ ಸೆಂಟೆನ್ಸ್ ಅಥವಾ ನಾನು ನಿಮಗೆ ಹೇಳ್ಕೊಟ್ಟಿರೋ ಸೆಂಟೆನ್ಸ್ ಸ್ಟ್ರಕ್ಚರ್ ಏನು? S V O. Basically S V O. Okay, so ಇದು ಕಾಮನ್, ಇದು subject verb object, subject verb object common. But ಅದಲ್ಲದೆ ಕಾಮನ್ ಆಗಿ ನಾವು ಯೂಸ್ ಮಾಡೋದು, ಈಗ ಬರೀ ಎಸ್ ವಿನೇ ಇದೆ, ಎಸ್ ವಿ ಅಂತ ಹೇಳಿದೆ, ಬರೀ ವಿನೇ ಇದೆ, ವಿನೇ ವರ್ಬ್, ಬರೀ V, go, come,
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಟೇಕ್, ಇವೆಲ್ಲ ಸೆಂಟೆನ್ಸ್ಗಳೇ, ಬಟ್ ಅದು ಪ್ಯಾಟ್ರನ್ ಅಲ್ಲ, ಅದು it's just a word, it's just a verb, word ಅಲ್ಲ. ಓಕೆ, ಅದಕ್ಕೆ ನಾವು ಪ್ಯಾಟರ್ನ್ ಅದನ್ನು ಇನ್ಕ್ಲೂಡ್ ಮಾಡಲ್ಲ. So S V, subject verb, subject ಮತ್ತು ವರ್ಬ್ ಇದ್ರೇ ಸಾಕು, ಅದು ಸೆಂಟೆನ್ಸ್ ಆಗುತ್ತೆ. ಆಮೇಲೆ ನೋಡೋಣ ಸೆಂಟೆನ್ಸ್ ಎಕ್ಸಾಂಪಲ್ ಯಾವುದು ಅಂತ. Next S V C, subject verb complement, subject verb complement. Okay, ಆಮೇಲೆ ಕಾಂಪ್ಲಿಮೆಂಟ್ ಅಂದರೆ ಏನು ಅದನ್ನು ಆಮೇಲೆ ಹೇಳ್ತೀನಿ. S V O, subject verb object, ಇದು ಆಲ್ರೆಡಿ ಹೇಳಿದೆ ನಾನು ಅಲ್ವಾ. ನೆಕ್ಸ್ಟ್ ಎಸ್ ವಿ ಎ ಅಂದರೆ ಸಬ್ಜೆಕ್ಟ್ ವರ್ಬ್ ಅಡ್ವರ್ಬಿಯಲ್, ಇದು ತುಂಬ important. Subject verb adverbial. Okay, ಅಡ್ವರ್ಬಿಯಲ್ ಏನೇನು ಬರುತ್ತೆ? ಅಡ್ವರ್ಬಿಯಲಲ್ಲಿ ನಿಮಗೆ ಜೆರಂಡ್ ಬರ್ಬೋದು, ಪ್ರೊನೌನ್ಸ್ ಬರ್ಬೋದು, ಅಥವಾ ಪ್ರೆಪೊಸಿಷನ್ಸ್ ಬರ್ಬೋದು, ಏನೋ it can be anything. ಆಮೇಲೆ S V O A, subject verb object adverbial. Okay, so ಇದು ನೋಡೋಕೆ ಸ್ವಲ್ಪ ನಿಮಗೇನೋ ಸ್ವಲ್ಪ ದೊಡ್ಡದಾಗಿ ಕಾಣಿಸುತ್ತೆ, ಬಟ್ ಹೋಗ್ತಾ ಎಕ್ಸಾಂಪಲ್ ನೋಡಿದಾಗ ನಮಗೆ ಅದು ತುಂಬ ಕ್ಲಿಯರಾಗಿ ಅರ್ಥ ಆಗುತ್ತೆ. Next subject verb indirect object. See, object ಅಂತ ಹೇಳಿದ್ನಲ್ಲ, ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್. ಆಬ್ಜೆಕ್ಟಲ್ಲೇ ಎರಡು ಥರ ಇದೆ, ಒಂದು ಇಂಡೈರೆಕ್ಟ್ ಆಬ್ಜೆಕ್ಟ್ ಮತ್ತು ಡೈರೆಕ್ಟ್ ಆಬ್ಜೆಕ್ಟ್ ಅಂತ. ಅದು ಎಕ್ಸಾಂಪಲಲ್ಲಿ ನಾನು ಹೇಳ್ತೀನಿ ಏನಂತ. Next S ಇದರಲ್ಲಿ subject verb object plus object, ಇದು ಆಬ್ಜೆಕ್ಟ್ ಪ್ಲಸ್ ಆಬ್ಜೆಕ್ಟ್. ಅದರಲ್ಲಿ ಆಬ್ಜೆಕ್ಟ್ ಪ್ಲಸ್ ಆಬ್ಜೆಕ್ಟ್ ಅಂದರೆ ಏನಿಲ್ಲ, indirect object and direct object ಅಂತ. So S V double O C ಅಂದರೆ subject verb object object complement. Okay, so ಇದೆಲ್ಲ ನಿಮಗೆ ಎಕ್ಸಾಂಪಲ್ ನೋಡಿದಾಗ ಗೊತ್ತಾಗುತ್ತೆ. ಇಷ್ಟೆಲ್ಲ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. S V double O A subject verb object object adverbial. ಹಾಗೆ ಆಡ್ವರ್ಬಿಯಲ್, ಆಡ್ವರ್ಬಿಯಲ್ ಫಸ್ಟ್ ಬರುತ್ತೆ, adverbial subject verb object adverbial. So ಇವಿಷ್ಟು. ಸೊ ಇವೆರಡು ಒಂದೇ ಥರ ಕಾಣಿಸುತ್ತೆ ನಿಮಗೆ ಅಲ್ವಾ? ಸೊ ಈ ಎರಡಾಗಿ ನಾನು ತೋರಿಸಿದ್ದೀನಿ ಅಷ್ಟೇ. ಆ್ಯಕ್ಚುಲಿ ನೈನ್ ಇರೋದು, ಇಲ್ಲಿ ನಾನು ಟೆನ್ ಅಂತ ಮಾಡಿದ್ದೀನಿ, ಅದು ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ. ಓಕೆ, ಸೊ ಇದು ಆ್ಯಕ್ಚುಲಿ ಇದು ಬೇಸಿಕ್ ಪ್ಯಾಟರ್ನ್ ಅಂತ ಹೇಳ್ತೀವಿ ಇದಕ್ಕೆ ನಾವು, ಬೇಸಿಕ್ ಪ್ಯಾಟರ್ನ್. ಓಕೆ, ಸೊ ಈಗ ಎಕ್ಸಾಂಪಲ್ಸ್ ನೋಡೋಣ. ಎಕ್ಸಾಂಪಲ್ಸ್ ನೋಡಿ, first one S V. S V ಅಂತ ಹೇಳಿದ್ನಲ್ಲ, ಎಸ್ ವಿ ಅಂದರೆ ಏನು? ಬರೀ ಸಬ್ಜೆಕ್ಟು ಮತ್ತು ಒಂದು verb, subject verb. So subject ಬಂದು ನಾನು ಹೇಳಿದೆ I you we they ಮಾತ್ರ ಸಬ್ಜೆಕ್ಟ್ ಅಲ್ಲ, ಇದು ಸಬ್ಜೆಕ್ಟಿವ್ ಪ್ರೊನೌನ್ಸ್ ಇವು, ರೈಟ್? ಸೊ ಸಬ್ಜೆಕ್ಟ್ ಏನು ಬೇಕಾದರೂ ಆಗಿರ್ಬೋದು. It can be a noun or it can be a whole clause. Okay, so pattern ಏನು? The sun shines. So ಇಲ್ಲಿ the sun itself is subject. ಈ ಸನ್ ಅಂತಿದೆಯಲ್ವಾ, ಇದೇ ಸಬ್ಜೆಕ್ಟು. ಓಕೆ, ಬರೀ ಸನ್ ಏನು ಅದೇ subject. The sun shines. So ಇದು ಸಬ್ಜೆಕ್ಟ್, ಇದು verb. So S V pattern ಆಯ್ತಲ್ವಾ? Subject verb. The cat sleeps. So subject verb. He subject, studies verb. ಮುಂದೆ ಬೇಕು ಅಂತ ಏನೂ ಇಲ್ಲ, ಅಂದರೆ ಇದು ಕಂಪ್ಲೀಟ್ ಆಗಿರುತ್ತೆ, ಕಂಪ್ಲೀಟ್ ಸೆಂಟೆನ್ಸು, ಮುಂದೆ ಬೇಕಾಗಿರಲ್ಲ ಏನು. The sun shines ಸಾಕಲ್ವಾ, ಸೂರ್ಯ ಹೊಳಿತಾನೆ, ಬೆಳಗ್ತಾನೆ. The cat sleeps, ಬೆಕ್ಕು ನಿದ್ರೆ ಮಾಡುತ್ತೆ. ಹಿ ಸ್ಟಡೀಸ್, ಅವನು ಓದ್ತಾನೆ. ಬರ್ಡ್ಸ್ ಚಿರ್ಪ್, ಹಕ್ಕಿಗಳು ಚಿಲಿಪಿಲಿಗುಡುತ್ತವೆ. The clock ticks, ಗಡಿಯಾರ ಟಿಕ್ ಟಿಕ್ ಸೌಂಡ್ ಮಾಡುತ್ತೆ. The dog barks, ನಾಯಿ ಬೊಗಳುತ್ತೆ. She laughs, ಅವಳು ನಗ್ತಾಳೆ. They swim, ಅವರು ಈಜ್ತಾರೆ. The wind blows, ಗಾಳಿ ಬೀಸುತ್ತೆ. It rains, ಮಳೆ ಆಗುತ್ತೆ. ಸೊ ಇಲ್ಲೆಲ್ಲ ನೋಡಿ ಎರಡೇ ಪದಗಳು. ಕನ್ನಡದಲ್ಲಾದ್ರಷ್ಟೇ, ಕನ್ನಡದಲ್ಲಿ ಏನಿದೆ? ಸಬ್ಜೆಕ್ಟ್ ಇದೆ, ವರ್ಬ್ ಇದೆ, ಒಂದು ವಿಷಯ ಇದೆ, ಆಮೇಲೆ ಕ್ರಿಯಾಪದ ಇದೆ, ಕರ್ತೃ ಕ್ರಿಯಾಪದ. ಓಕೆ, ಸೊ ಇಷ್ಟೇ, ವೆರಿ ಸಿಂಪಲ್. ಇದೇ ಒಂದು ಪ್ಯಾಟರ್ನ್. ಫಸ್ಟ್ ನಮಗೆ ನಾವು ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಇದು ಇದಾದ ನೋಡಿ ಎಲ್ಲದರಲ್ಲೂ ನಿಮಗೆ ಎಸ್ ವಿ ಆದಮೇಲೆ ಎಲ್ಲದರಲ್ಲೂ ನೋಡಿ S V S V C, so V ಆದಮೇಲೆ ಉಳಿದಿರೋದು. ಓಕೆ, ಇದು ನೆನಪಲ್ಲಿ ಇಟ್ಕೊಳ್ಳಿ, ಎ ಸಬ್ಜೆಕ್ಟ್ ವರ್ಬ್ ಆದಮೇಲೆ ಉಳಿದಿರೋದು. ಇಲ್ಲಿ ಕೊನೆಯಲ್ಲಿ ಮಾತ್ರ ಎ ಅಂತ ಬರುತ್ತೆ. If the time is important, time ತುಂಬ ಇಂಪಾರ್ಟೆಂಟ್ ಆದರೆ ಅಡ್ವರ್ಬಿಲ್, ಟೈಮ್ ಅಡ್ವರ್ಬಿಲ್ನ ಫಸ್ಟಿಗೆ ಹಾಕ್ತೀವಿ ನಾವು. Got it? So ಈಗ ಫಸ್ಟ್ ಪ್ಯಾಟರ್ನ್ ಯಾವುದು ಗೊತ್ತಾಯ್ತಲ್ಲ, S V, which is subject and verb. Next S V O.
S V O ಅಂತ ನಾನು ಹೇಳಿದ್ನಲ್ಲ, ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್. ಏನಿದೆ ಇದರಲ್ಲಿ? ಸಬ್ಜೆಕ್ಟ್ ಯಾವುದು, ವರ್ಬ್ ಯಾವುದು, ಆಬ್ಜೆಕ್ಟ್ ಯಾವುದು ಅಂತ ನೋಡೋಣ. ಓಕೆ, ನಾವು ಇಲ್ಲಿ ಸಬ್ಜೆಕ್ಟ್ ಏನಾಗುತ್ತೆ? ಫಸ್ಟಿಗೆ ಬರುವಂಥದ್ದೇ subject, right? So he, he subject, she, they, we, he, the baby, she, the dog, I, the chef, ಇವೆಲ್ಲ ಸಬ್ಜೆಕ್ಟ್. ಓಕೆ, ಸಬ್ಜೆಕ್ಟ್ ಅಂದರೆ ಏನು? ಕರ್ತೃ. ಅಂದರೆ ಯಾವ ಸೆಂಟೆನ್ಸಲ್ಲಿ ಏನು ಕ್ರಿಯಾಪದವನ್ನು ಮಾಡುತ್ತದೆ, ಓಕೆ, ಯಾವ ವಿಷಯ ಕ್ರಿಯಾಪದವನ್ನು ಮಾಡಿ ಆ್ಯಕ್ಷನ್ ಮಾಡ್ತಾ ಇದೆಯೋ ಅದಕ್ಕೆ, ಅಥವಾ ಆ್ಯಕ್ಷನಲ್ಲಿದೆಯೋ ಆ್ಯಕ್ಷನ್ ಮಾಡ್ತಾ ಇದೆಯೋ ಅದಕ್ಕೆ ನಾವು ಸಬ್ಜೆಕ್ಟ್ ಅಂತ ಹೇಳ್ತೀವಲ್ವಾ. ಸೊ he, ಅವನು ಏನು ಮಾಡ್ತಾ ಇದ್ದಾನೆ? ಕ್ಲೋಸ್ಡ್, ಅವನು ಮುಚ್ಚಿದ ಏನನ್ನ. ಸೊ ಅವನು ಅನ್ನೋದು ಸಬ್ಜೆಕ್ಟ್, ಮುಚ್ಚಿದ ಅನ್ನೋದು ವರ್ಬ್. ಸೊ ಸಬ್ಜೆಕ್ಟ್ ಆಯಿತು, ವರ್ಬ್ ಆಯಿತು. ಇನ್ನು ಉಳಿದಿರೋದು ಯಾವುದು? ಅವನು ಮುಚ್ಚಿದ ಏನನ್ನ? ಅವನು ಮುಚ್ಚಿದ ಏನನ್ನ? The door, the door. So object ಅಂತ ನಾವು ಏನಕ್ಕೆ ಕರಿತೀವಿ ಅಂತ ಹೇಳಿದ್ರೆ, ಯಾವ ವಸ್ತು ಅಥವಾ ವ್ಯಕ್ತಿ ಅಥವಾ ವಿಷಯ ಅಥವಾ ಏನೇ ಇರಲಿ, ಅದು ಆ್ಯಕ್ಷನನ್ನು ತಗೊಳ್ತಾ ಇದೆಯೋ. ಈ ಡೋರು ನಾವು ಮುಚ್ಚಬೇಕಾದ್ರೆ ನಾವು ಮಾಡುವಂತಹ ಕ್ರಿಯೆ ಪರಿಣಾಮ ಬೀರೋದು ಡೋರ್ ಮೇಲೆ ಅಲ್ವಾ? ಅದು ಆ್ಯಕ್ಷನ್ ತಗೊಳ್ತಾ ಇದೆ. So that becomes the object of the sentence. Okay, so the the subject is the one who is doing the action, the object is the one who is receiving the action, and that becomes the sentence. Okay, so ಇಲ್ಲಿ he closed the door. ಹಾಗೆ ಇಲ್ಲಿ ನೋಡಿ, she answered the phone. ಇವೆಲ್ಲ ನಿಮಗೆ ಸಿಂಪಲ್ ಅಂತ ಅನಿಸುತ್ತೆ, ಬಟ್ ಇದು ಮುಂದೆ ನಮಗೆ ಕಾಂಪ್ಲಿಕೇಟ್ ಆಗುತ್ತೆ. Okay, she answered the phone. The phone ಇಲ್ಲಿ ಸಬ್ಜೆಕ್ಟ್, ಸಾರಿ ಆಬ್ಜೆಕ್ಟ್ ಆಗುತ್ತೆ. ಶಿ ಅಂದರೆ ಫೋನಿಗೆ ಕ್ರಿಯಾಪದ ಮ್ಯಾಚ್ ಆಗ್ತಾ ಇದೆ, ಕನೆಕ್ಟ್ ಆಗ್ತಾ ಇದೆ. ಯಾವುದಕ್ಕೆ ಉತ್ತರ ಕೊಡ್ತಾ ಇರೋದು? ಫೋನಿಗೆ. They built a house. ಅವರು ಒಂದು ಮನೆಯನ್ನು ಕಟ್ಟಿದರು. ಸೊ ಕಟ್ಟಲ್ಪಟ್ಟಿರೋದು ಯಾವುದು? ಮನೆ. ಸೊ ಮನ್ ಆ್ಯಕ್ಷನ್ ಆಗಿರೋದು ಯಾವುದು? ಮನೆಗೆ. ಮಾಡ್ತಾ ಇರೋದು ಯಾವುದು? ನಾ ಯಾರು? ದೇ. ಅವರು ಮಾಡಿದರು. They built a house. So ಇಲ್ಲಿ subject they, built verb, and a house is the object. Okay, ಅದೇ ಥರ finished verb, the project object, caught verb, the ball object, dropped verb, the toy object, wore ಧರಿಸುವುದು, hat, she wore a hat, ಅವಳು ಒಂದು ಹ್ಯಾಟನ್ನು ಧರಿಸಿದಳು. ಸೊ ಹ್ಯಾಟಿಗೆ ಕ್ರಿಯಾಪದ ಆಗಿದೆ ಇಲ್ಲಿ. The dog chased the cat. Cat ಬೆನ್ನಲ್ಪಟ್ ಬೆನ್ ಬೆನ್ನಟ್ಟಲ್ಪಟ್ಟಿದೆ ಅಂದರೆ ಕ್ಯಾಟ್ ಬೆಕ್ಕನ್ನು ನಾಯಿ ಬೆನ್ನಟ್ತಾ ಇದೆ.